Hello, welcome to my YouTube channel, guys. Today I am going to make a new video.
ಓಡಾಡೋಕ್ ತಿಕ್ಕ ಮುಚ್ಕ ಮನೇಲಿರೋ ಲಡಕ ಬಾ.
ಓಯ್, ಏನ್ ಹಂಗ್ ನೋಡ್ತಾ ಇದೀಯಾ? ಕೊಡು ಲೈಕು.
ಓಹೋ, ಅಕ್ಕ ಒಂದು ಅಕ್ಕ ಹೇಳಿ ಜನರೇ ಹೇಳಿ ನೋಡ್ರಿ. ಇವ ನಮ್ ಡಿವೋರ್ಸ ಆಗ ಚಿಟ್ಟಿ ಮೂಲಕ ನೋಡ್ರಿ ಈಗ.
ಯಾವ ಇವೆಲ್ಲ
ಕೊಡೋಗ ಕೊಡು ಮಗ, ನಿಮ್ ಪೋರಿ ಕೈ ಕೊಟ್ಟಂಗ್ ಕೊಡತ್ತಿ ನನ್ ಕೈದಾಗ ಪೇಪರ್ಗಳು.
ಕರುಣೆ ಇರ್ಲಿ, ಇದೆ ಇದೆ ಇದೆ, ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ, ಪ್ರೀತಿ ಇದೆ, ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಏ ಎಲ್ ಕೈ ಇಡ್ಲತ್ತಿ ಓ.
ಬಾಬಾರ ರಸಿಕ ನೋಡೆನ್ನ ಈ ತಳುಕ.
ಇವ್ರೊಬ್ರು ಇವ್ರ ಐದವ್ರು, ಇವ್ರ ಐದವ್ರು ಚೊಡ್ಡಿ ದೋಸ್ತರು. ಇವ ನಮ್ ವಿಶಾಲ್ ಬಾಯ್ ನೋಡ್ರಿ, ಸಿಆರ್ ಆಗ್ಬೇಕಂತ ಬಾಳ ಟ್ರೈ ಮಾಡಿದ್ನು, ಅಂದ್ರ ಬಿ ಆಗ್ಲಿಲ್ಲ.
ನನ್ನಂತೊಂದ್ರೆ ಎಲೆಕ್ಷನ್ ಇಟ್ಕೊಬೇಕು, ನನ್ನಂತ ಡಿಕ್ಟೇಟರ್ ಸರ್ವಾಧಿಕಾರಿ ಹಿಟ್ಲರ್ ಅಂತ ಎಲೆಕ್ಷನ್ ಇಟ್ಕೊಬೇಕು. ಆಗ್ತೀರೇನ್ರಿ ಓಟು?
ಒಂದು ಬ್ಯಾಕ್ ಆಗಿಲ್ಲ.
Congratulation brother.
ನಾವೇ ಆ ಕಡೆ ಬೇರೆ ಕಡೆ
ಏನ್ ಮಾತಾಡಕ್ಕೆ ಎಕ್ಸಾಮ್ ಇಲ್ಲ ಏನಿಲ್ಲ, ಫೇಲ್ ಎಲ್ಲ ಪೇಪರ್, ಸಾಕಾಗ್ಬಿಟ್ಟದ ಲೈಫ್.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಎಕ್ಸಾಮ್ ಅದ ಅಂದ್ರು
ಎಕ್ಸಾಮ್ ಅರ್ಸ್ಲಿಕ್ಕೆ ನಿಂತಿದೆ ಮತ್ತೆ ವಿಡಿಯೋ ನೋಡ್ಕೊತಾ ಕೂತಿದ್ದೆ, ಏನ್ ಮಾಡಮ್ ಪೇಪರ್ ಬರಲ್ಲ.
ಚಂದಾಗಿ ರೀಲ್ಸ್ ನೋಡಿತ್ತವ್ರಿ, ಏನ್ ನೋಡತ್ತೀರಿ ನೋಡ್ರಿ. ಎಕ್ಸಾಮ್ ಅದ, ಸುಳ ಮಕ್ಕಳು ಓದಾಕ ನಿಂತಾರ ಪೊರ್ಗಿ ನೋಡ್ಲಾಕ. ಏ ಏನ್ ಮಾಡ್ತೀರ, ಹೊಡ್ಲಾಕ ಹೊಂಟಿರಿ? ಇಲ್ಲ ಅವನೇ ವಿಡಿಯೋ ಚಾಲದು ಮಾಡ್ ನನ್ ಮಗನೇ ಒಯ್ದು. ಇವ್ ನೋಡ್ರಿ ನಮ್ ಲೈಬ್ರರಿ ಸರ್. ಈಗ ನಮ್ ಸರ್ ಬಂದ್ರು ಸಾಕಲ್ರು ಸೈಲೆಂಟ್ ಆಗ್ತಾರ. ನಮ್ ಬೈ ಫುಲ್ ಸ್ಟಡಿ ಮಾಡತ್ತಾರ ನೋಡ್ರಿ ನೋಡ್ರಿ. ಹಾ, ಟಾಪರ್, ಒಂದು ಬ್ಯಾಕ್ ಆಗಿಲ್ಲ. ಎಷ್ಟು ಗಣ ಬ್ಯಾಕ?
ಅವ್ರ ಬ್ಯಾಕ್ ಏನ್ ತಿರುಗಾಡ್ತಾರಲ್ಲ ಈಗ.
ಇವ್ರು ನೋಡಿ ನಮ್ ಪಾರ್ಗಳು ಬರೀ ಪೋರಿಗಳ ಸಂಗಡ ಮಾತಾಡ್ತಾರ. ಹಾ, ಬರೀ ಪೋರಿಗಳಿಂದ ಮಾತಾಡ್ತಾರ ನೋಡ್ರಿ. ಅವ್ ಹಿಂದಿದ್ವಿ ಯಾರ್ ನೋಡ್ರಿ, ಅವ್ ಕಚ್ಚಾಡ್ಲತ್ತಾವ ಹುಚ್ಚುರಪ್ಲೆ. ಈಗ ಒಡೆ ಮಾಡ್ಲತ್ತಾವ. ಇವ್ರೊಬ್ರು ಇವ್ರ ಐದವ್ರು, ಇವ್ರ ಐದವ್ರು ಚೊಡ್ಡಿ ದೋಸ್ತರು. ಈಗ ನಮ್ ಸಜ್ಜನ್ ಬಾಯಿ ಮತ್ತ ಸುಕ್ಮನಿ ಆಯಿ. ಏ ಸುಕ್ಮನಿ ಯಾಕ ನೋಡಲೇ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಹೊಡಿಬೇಡ ಪಾಪ, ಹೊಡಪಟ್ಟೆ ಆಡ್ತಿರಲ್ಲ ಅವ ನೋಡ್ರವಮ್ಮ. ಸರಿ ನಾನು ಬರ್ತಾ. ಲೈವ್ ಇಲ್ಲ.
ನೀನ್ ಅವ್ನ್ ಪೇಪರ್ ಲೀಕ್ ಆತವತ್ತ ಆಗಲ್ ಪೇಪರ್ ಲೀಕ್ ಆಗಲ್ ಮಗ. ಇವತ್ ನೋಡ್ ಪೇಪರ್ ಇಲ್ಲ ಇವತ್ತ ನೋಡಿದ. ಬೇಕಾದ್ರೆ ನಾನು ಲೈವ್ ಮಾಡ್ಕೊಳತ್ತೀನಿ ಅಣ್ಣ, ನಾನು ಬರ್ದ. ಹಾಯ್ ಹೇಳೋ ಮಗ. ಲಾಸ್ಟ್ ಬ್ಲಾಗ್ ಅದ ಕಾಲೇಜ್. ಆಗ ಚಿಟ್ಟಿ ಮಾಡತ್ತ ನೋಡ್ರಿ ಈಗ. ಹಾ, ಡ್ಯಾನ್ಸರ್ ಇವ ನಮ್ದು.
ನಿಂಗೂ ಬೇಕಂತ.
ಕೊಡ್ರಿ ಬೈ, ಕೊಡ್ರಿ, ಕೊಡು ಕೊಡು, ಲೈವ್ ತೋತೀನಿ ಕೊಡೋಗ ಕೊಡು ಮಗ. ನಿಮ್ ಪೋರಿ ಕೈ ಕೊಟ್ಟಂಗ್ ಕೊಡತ್ತೀನಿ ನಂಗ್ ಕೈದಾಗ ಪೇಪರ್ಗಳು. ಆಯ್ತಣ್ಣ ಆಯ್ತು, ನಾವು ಪಗ ಪಗ ಹಿಡ್ಕೊಳ್ಳೋ ಅಂತ. Same to you. 1 + 2 2. ಆಯ್ತು ನೋ ಬ್ರೋ. ಇವಾಗ ನಮ್ ಜಿಮ್ ಬಾಯ್, ಏ ಜಿಮ್ ಬಾಯ್ ಬಾ ನೋಡಿ ಕಡೆ ಅಂತ ಹಾಯ್ ಹೇಳು. ಬರೀ ಎಂತ ಏ ಫ್ಯಾಮಿಲಿ ಬ್ಲಾಗ್ ಅಂತೆಲ್ಲ ತೋರ್ಸ್ಕೊಳಕ್ ಕೈ ಇದ್ರಾಗ. ಬೈ ನಾ ಆಫೀಸ್ ಬಂದ್ ನಿಂಬಲ್ಲಿ ನಮ್ ಚೇತು ಬಾಯ್ ನೋಡಿದ್ರೆ ಏನೋ ನೋಡತ್ತನಗ ವಿಡಿಯೋ ಹೊಳ್ಕೊತ್ ಏನ್ ಚಾಟ್ ಮಾಡತ್ತಿ ಬೈ?
ಇಲ್ಲ, ಇದು ಮೆಸೇಜ್ ಹಾಕ್ಲತ್ತೀನಿ ಒಬ್ಬ ದೋಸ್ತ.
ಏ ಅಲ್ಲಿ ಮುತ್ಯ ದೇಖ್ ರೇ ಇಧರ್. ಹಾಯ್ ಬೋಲ್ ಹಾಯ್ ಸೋ ಭಿ ಬೋಲ್ ರೇ ಬೈ. ಹಾ ಏ ಪ್ರಸಾದ ಜರ ಓದೋದ್ ಬಿಡು, ಈ ಕಡೆ ಸ್ವಲ್ಪ ನೋಡು, ಈ ಕಡೆ ಒಂದ್ ಸ್ವಲ್ಪ ಹಾಯ್ ಹೇಳು.
ಚೆನ್ನಕ್ ತಗೋರೋ ಕಾಲೇಜ್ ಒಂಟ ಸಲಗ.
ಹಾ ಇವ ನಮ್ ಚನ್ನು ಅಂತ ಹೋದ್ರಪ್ಪ ಅವ್ರ ಆ ಕಡೆ. ಏನ್ ಬೈಲತ್ತೀನಿ ಅವನಿ.
ಸುಮ್ಮ ಚೀತಾಡ್ಬೇಡಿ ಸಾಕು. ಈಗ ಇಲ್ಲಿ ಕ್ಲಿಪ್ ಇಲ್ಲೇ ಸಾಕು, ಇನ್ನು ಪೂರಾ ಬ್ಲಾಗ್ ಇಲ್ಲೇ ತೆಗಿತಾ.
ಹ್ಞೂ ಮತ್ತ ಇದು ಒಂದೇ ಕ್ಲಾಸ್ ಹಾಕಿತ್ತಿದಲ್ಲ
ಇಲ್ಲೇ ನಿಂದು.
ಭಯ್ಯ ಒಂದ್ ತೋರ್ಸ್ಲಕ್ ಬೇಡ, ಫ್ಯಾಮಿಲಿ ಬ್ಲಾಗ್ ಅದ ಇದು. ಇದು ನೋಡ್ರಿ ನಮ್ ಚಾಡ್ಬಸಪ್ಪ ಅವರು ಮಗ ಆ ಮುತ್ಯ ಬಲ್ಲಿ ಬಂದನ ನಮ್ದು ಗಾಂಧಿ ಮುತ್ಯ. ಹಾ ಅಂಜಿಸ್ಕೊಡೋ ಬಂದಿತ್ತ
Hands up hands up hands up.
ಕೊಡ್ಲಣ್ಣ, ನಾ ರೊಕ್ಕ ಇಲ್ಲ, ಹಾಲ್ ಟಿಕೆಟ್ ತೊಗೊಂಡವ್ ಬೈಕಿ ಜೈಲಿಗೆ ಹಾಕ್ರಂಗೆ
ಏನು
ಜೈಲಿಗೆ ಹೋಗೋಣ ನೀ.
ಡೈಲಿ ಹೋಗೋದಿಲ್ಲ, ಮಾರೇಗ ಚಾಟ್ ಡಾಲೇಗ ಸಾರಾ.
ನೋಡ್ರಿ ನೋಡ್ರಿ ಇವನೇ ಚೋರ ನೋಡ್ರಿ, ಎಂತ ಬಂದಕ ನೋಡ್ರಿ ಕೈದಾಗ ಈಗ ಎಂತ ಬಂದಕ ನೋಡ್ರಿ.
ಏ ತಮ್ಮ ಇವೆಲ್ಲ ತೋರ್ಸೋದೆಲ್ಲ ಇಟ್ಕೋಬೇಕಿಂದ.
ಹ್ಞೂ ಒಳಗ ಇಟ್ಕೊ ಒಳಗ. ಅವ್ವಾ ಅಣ್ಣ ಅಣ್ಣ ನಂದು ಇದು ಕೊಟ್ಟಾಗ ಹಾಲ್ ಟಿಕೆಟ್ ಮತ್ ಕ್ಲಾಸ್ ತೊಗೊಳಂಗಿಲ್ಲ. ಹಾ ಆಯ್ತು ಅಣ್ಣ, ಆಯ್ತು ಆಯ್ತು, ಏನ್ ಮಾಡಿ ಹೇಳೋದಕ್ಕೆ ಕೊಡಸಲಕ್ಕ. ಏ ಕರಡೆ ಕಾಣತ್ತ ಈಗ ಕಾಣತ್ತೀನಿ. ಓಕೆ ಬೈ ಬೈ
ವಿಡಿಯೋ ಮಾಡ್ಲತ್ತಾನ ಈಗ.
ಅವನಿಗೆ ಹ್ಯಾಂಡ್ಸಪ್ ಮಾಡಮ್, ಅವನಿಗೆ ಹ್ಯಾಂಡ್ಸಪ್ ಮಾಡಮ್ಮಿ, ಅವನಿಗೆ ಹ್ಯಾಂಡ್ಸಪ್ ಮಾಡಮ್ ಮನೆಗೂ.
ಏ ಝೂಮ್ ಆಗ್ಯದ, ಝೂಮ್ ಆಗ್ಯದ ಈ ಕಡೆ ಬಸ್. ಹ್ಮ್
ಹೊಡಿತಾನೆ.
ಹೋಗ್ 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 ಹೋಗ್
ಅಪ್ಪಿ ಅವ್ರ ಬಾಬಾ ಕರ್ಕೊಂಡ್ ಬರ್ತಾನ ನಾಳೆ ನಿಮ್ಮ.
ಹರ್ಷ ಅಂತೂ ಬ್ರೇಕಪ್ ಆಗ್ಯದ, ಇವ್ನು ಪೂರಾ
ನಡಿ ಕಡೆ ನಮ್ಮ ಹರ್ಷ ಆಮೇಲೆ ತೋರ್ಸಮ್. ಏ ಹೇ
ಹರ್ಷ ಅಂತೂ
ಪಜ್ಜ ನಿಮ್ ಪೋರಿ ಬಂದ ಹೋಗಿ ಜಲ್ದಿ ಓಡು.
ಮನ್ಯಾಗ ಓಡು ಮಾಡು ಅಂತ ಕೊಟ್ಟ ಕಳ್ಸ್ರ ಗಾಡಿ
ನೋಡ್ರಿ ನೋಡ್ರಿ ನೋಡ್ರಿ, ಅಲ್ಲೂ ಚೋರಿ ಮಾಡ್ಲಕ್ ಹೋಗ್ಯಾನ ಹುಲಿ.
ಅಲ್ಲಿ ಇವ್ವ ಎಲ್ ಕೈ ಇಟ್ಟು ಏ ಪಜ್ಜ ಅಲ್ಲಿ
ಏ ಎಲ್ ಕೈ ಇಡ್ಲತ್ತಿ?
ಅವಳು ಒಳಗ್ ಹಾಕೊಂಡ್
ವಾ, ಅಲ್ಲ ಕೈ ಇಡ್ಬಾರ್ದು ಹುಲಿ ಬಾರೆ. ಹಾ ವಾ, ಹೊಲಸು ಹೊಲಸಿ ಮಾಡ್ತಿರಲ್ಲ ಹುಲಿ.
ಏನ್ ಮಾಡತ್ತಿ ಅದೇ ಸೋಮ.
ಮೈಸೂರು ನಡ್ರಿ, ನಾಳೆ ನನ್ ತಿಥಿ ಅದ, ಬಂದ್ ಊಟ ಮಾಡ್ಕೊಂಡು ಹೋಗ್ರಿ. ಕೆಲ್ಸ ಇಲ್ಲ ಬೈ, ಖಾಲಿ ಕೂತ್ಕೋ. ಎರಡಕ್ಕೆ ಎಕ್ಸಾಮ್ ಅವ ಮತ್ತ ಎರಡು ತನ ಏನ್ ಮಾಡ್ಬೇಕು? ಓದ್ಲಕ್ ಚಿಟ್ಟಿ ಇಲ್ಲ ಮನಿಲ್ಲ.
ಎರಡ ಸಲ ಖಾಲಿ.
ಮತ್ ಅಲ್ಲಿ ಕೂತಾರೆ ಬರ್ಲಿಕ್ಕೆ ಬಿಡಲ್ಲ ಮತ್ ಇಲ್ಲರೆ.
ಹಾ ಮತ್ತ ಹಾಲ್ ಟಿಕೆಟ್ ಇಡ್ಲತ್ತಾರ ಒಳಗ್ ಎಲ್ಲರೂ ಮುಟ್ಬಾರಪ್ಪ. ಮತ್ತ ಮುಟ್ಟಂಗ್ ಮುಟ್ಟು ಹ್ಯಾಂಗ ಮುಟ್ಟ ಹುಲಿ. ಏಟ್ರ ಹೊಲಸಿದಿರಿ, ಇಟ್ ಹೊಲಸಿಬಾರ ಜೀವನದಾಗ. ಏನ್ ಹೇಳತ್ತೀರೋ ಹಾಕ್ಲತ್ತೀನಿ ಸರಿನೇ.
ನಿನ್ ಬಾಳ ಹೆಸರು ಹೊಲಸ್ ನಿಜ ಬ್ರೋ.
ಸೈಕೋ ತದ್ರ ಸೈಕೋ, ನೀವೇ ಸಬ್ಸ್ಕ್ರೈಬ್ ಮಾಡ್ರ. ಸಬ್ಬು ಸಬ್ ಏನಂತಾರ, ಸಬ್ಬು ಸಬ್ಸ್ಕ್ರೈಬ್ ಬ್ಯಾಡ್ರಿ.
ಸಮೋಸ ಮಾಡ್ರಿ. ಕ್ಲಿಪ್ ದೊಡ್ಡದಾಯ್ತು ಬಡ ಬಂದ್ ಮಾಡಿ ಸಾಕು.
ಸಾಕಲ್ಲ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಹಂಗೆ ಹಾಕ್ಲತ್ತೀನಿ ಬೈ, ಖರೇನೆ ಕಲ್ತ್ ಹಾಕ್ಲತ್ತೀನಿ. ಏ ಸಚ್ಚಿದಾನಂದವು, ಇಲ್ಲಿ ನೋಡ್ರಿ, ಇವ್ರ ಹೆಸರು ಮೇಲೆ ಆಟ ಆಡ್ತಾರೆ ನಮ್ಮಲ್ಲಿ. ಸಚ್ಚಿದಾನಂದವು ಸಚ್ಚಿದಾನಂದವು ಅಂತ ಹಾಡಾಡ್ತಾರ ನೋಡಲೇ ಈ ಕಡೆ. ವಿನಿತಾ, ಏ ವಿನಿತಾ, ವಿನ್ಯಾ ನಿನ್ ಕೋರಿ ವಿನಿತಾ. ಏ ಫ್ಲಾಶ್ ಹಾಕ್ಬೇಡ ಹುಲಿ.
ಲಕ್ಷ್ಮಿ ಅಂತ್ರಿ ಫೋನ್ ಹಚ್ಚಾಳ, 10 ರೂಪಾಯಿ ಹಾಕ್ಬೇಕಂತ್ರ ಅಣ್ಣ. ಲಕ್ಷ್ಮೀ ಬಾರಮ್ಮ ಅಲ್ಲಿ ನೋಡಣ ಹಾಗ್ಯದ ಲಕ್ಷ್ಮೀ ಬಾ. ಯಾರಣ್ಣ ಯಾರು ಫೋನ್?
ದೋಸ್ತಾನ.
ಲಕ್ಷ್ಮಿ ಅಂತ ಹೇಳಿದ್ರಿ ಇಲ್ಲ ನೋಡ್ರಿ.
ಹಾ
ರೊಕ್ಕ ಹಾಕ್ಬೇಕಂತ.
ಏಟ್ ನಗ್ತೋ ಹುಲಿ,
ಪನ್ನಾಸ್
ಏನ್ ನಗು ಮುಖಾರು ಅಣ್ಣ. ಏನ್ ಮಾಡತ್ತಿದೆ
ರೊಕ್ಕ ಹಾಕ್ಬೇಕಂತ ಅಣ್ಣ ಪಾಪ ಆರೋಗ.
ಇಲ್ಲಿ ನೋಡ್ರಿ ಅಣ್ಣಂಬ ರೊಕ್ಕ ನೋಡಮ್ ತಡೀರಿ ಒಂದ್ ಸ್ವಲ್ಪ.
ಓರಿ ಅಂತ ಹೇಳು.
ನ್ಯಾಚುರಲ್ ಮಾಡ ಅಣ್ಣ ಫಸ್ಟ್. ನೀ ಏನ್ ನೋಡತ್ತಿದಿ ಕಿಂಗ್ ಕಿಂಗ್ ಅನ್ಕೋತ? ಏನ್ರೋ ಹುಲಿ,
ನಂದು ಎಕ್ಸಾಮ್ ಟೆನ್ಷನ್ ಆಗ್ಯದ, ನಿನ್ನೆ ಉದ್ರಿ ಹಾಕೋದು
ಎಕ್ಸಾಮ್ ತೊಗೊಂಡ್ ಏನ್ ಮಾಡ್ತೋ? ಎಕ್ಸಾಮ್ದಾಗ ಪಾಸ್ ಆಗಂಗ ಆಚ ಹೋದಿಲ್ರಿ ಮಾಡ್ತಿ ನೋಡ್ರಿ ಫ್ರೆಂಡ್ಸ್, ಗಿಫ್ಟ್ ಕೊಡ್ಲತ್ತಿ ನಮ್ಮ ಫ್ರೆಂಡಿಗೆ.
ಅಣ್ಣ. ಮಾಸ್ ಆಗ್ಯಾರ ಮಾಸ್, ಶಿವರಾಜ್ ಕುಮಾರ್ ಮಾಸ್ ಆಗ್ಯಾರ.
ಅಣ್ಣ ಅಣ್ಣ ಹೆಂಗ್ ಕೊಡ್ಲಾಕತ್ತೀನಿ ಕೊಡಿದ್ರ ಮೇಲೆ. ಏ ಬೇಡ ಹೋಗ್ಪ, ಇದಕ್ಕೆ ಒಳಗೆ ಹೋಗ್ಬೇಕು ಸೀದಾ. ಆಟ ಮಾಡು ಬೈ, ಆಟ ಮಾಡು.
ಆಟ ಆಟ ಮಾಡಿ. ಹಾ ನೋಡ್ರಿ ಬೈ ವಿಜ್ಜು ಬೈ.
ನೋಡಿ ಈಗ ಮಗ ಮ್ಯಾಜಿಕ್ ತೋರಿಸ್ತೀನಿ ಒಂದು. ಈಗ ಮ್ಯಾಜಿಕ್ ನೋಡ್ರಿ, ಹಿಂಗ್ ಹೊಡೆದ್ರ ಈಗ ಹಿಂಗ್ ಬರ್ತ ನೋಡ್ರ. ಏ ಅದೇ ಬಂದಲ್ಲ ನಮ್
VP VP VP.
ಮಗ ನೀನ್ ಒಳ ಹಾಕ್ತೀನಿ. ಏ ಬರೇ ಹಿಂಗ ಟ್ರೈ ಮಾಡಮ್ ಫಸ್ಟ್. ಹಾ
ಇವನೇ ನೋಡ್ರಿ ಕಣ್ಕಣ ಹುಡುಗರಿ ಲೈವ್.
ಹೆಂಗಾಗ್ತದ ಏನು ನಮ್ ಬಾಡಿ ಬಿಲ್ಡರ್ ಬಾಯ್
ಕಾಲ
ಬಾಡಿ ಬಿಲ್ಡರ್ ಒಂದ್ ಬಡ್ದ ವರ್ಕ್ ಮಾಡ್ತಾನೆ ನಿಮ್ಮ ಅಣ್ಣ ಜನ.
ಇವನೇ ನೋಡ್ರಿ ಆಂಟಿ ಲವರ್ ವಿಜ್ಜು. ಸಾಕ್ ಬಿಡು ಬಾಬಾ, ಹುಷಾರಾಗಿ ಹುಷಾರಾಗಿ ಬಾಬಾ.
ಸಾಕಣ ಸಾಕು. ಏ ಇಬ್ಬರ
ಏನೇನ್ ಸಾಕ್ ಸಾಕ್, ನಡಿ ನಡಿ.
ಇಬ್ಬರ
ಏ ಬ್ಯಾಡ ಬೇಡ ಬ್ಯಾಡ ಬೇಡ, ನಡಿ ನಡಿ.
ಏ ಮಗ ನಿಂಗ್ ಗನ್ ಬಿದ್ದುದು.
ಹಾ ವಿಶಾಲ ಚಿಟ್ಟಿದ್ದೆ ಹಾ ಹೆಂಗ್ ಕೂತಾರ ನಗಬೇಕು,
ಹಾ ಇಲ್ಲ ಇನ್ನೊಬ್ಬ ಓದೋ ಪಾರ್ ಬಂದ್ರು ನಮ್ಮ ಪಾರ.
ಸಿಎಂ ಸಿದ್ದು.
ಇಲ್ವಾ ಇಲ್ವಾ?
ಏ ತಡಿ ಒಪ್ಪ ಹುಲಿ ಬ್ಲಾಗ್ ಮಾಡತ್ತೀನಿ.
ನಾನು ವಿಡಿಯೋ ಮಾಡ್ತಾನ ನಂಗೆ ಪೈಲೆ ಮಂದಿ ಹಿಂಗೆಲ್ಲ ಅಂತಿರ್ನಾಗ ಅದ್ರ ಬಾದ ಮತ್ತೆ ಕೊಂಡೆ ಹೇಳಾಡ್ತವ್ರು ನಂಗೆ ಮಾಡ್ತಾನ ವಿಡಿಯೋ ಮಾಡ್ತಾನ.
ನಿಮ್ದು ಎಟ್ಟದರ್ರಿ ನಿಮ್ದು
ಬಾ ನಿಮ್ದೇ ಹೇಳತ್ತೀನಿ ಬಾ. ನಿಮ್ದು ಎಟ್ಟದಲ್ಲಿ ಅವಕಾಶ ಹೇಳ್ರಿ.
ಈಗ ಮೊದಲ ಫೋನ್ ಸೀದಾ
ಆಯ್ತಣ್ಣ ಆಯ್ತಾಯ್ತು. ಹಾ ಬನ್ನ ಅಣ್ಣ, ಫಸ್ಟ್ ಟೈಮ್ ಮಾಡತ್ತೀವಿ, ನೀವು ನಗರಿ.
ಹಾಗೆ ಮಾಡಕತ್ತೆ ಪೈಲೆ.
ಬಿಟ್ರಿ ಎಲ್ಲ ಫಸ್ಟ್ ಟೈಮ್ ನಾವ
ಹ್ಞೂ ಅಣ್ಣ. ಫಸ್ಟ್ ಟೈಮ್. ಏ ಅದನ್ನು ಫಸ್ಟ್ ಟೈಮ್ ಅದಾವ ಎಲ್ಲ ಅಣ್ಣ.
ನೆಕ್ಸ್ಟ್ ನೈಟ್ ನಾನೇ ಬರ್ತೀನಿ ಫಸ್ಟ್.
ಎದಕ್ಕ ಮೀಟಪ್ಕ
ಹೇಳ್ಕೊಳ್ಳಿಕ್
ನಾನೇ ಕುಡಿಸ್ಲಿಕ್ಕೆ.
ಅದ ಕಾಣಿಸತ್ತವ
ಬಾ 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 ತೋರಿಸ್ತೀನಿ ಬಾ.
ದೀಪಗಿ
ಯಾಕೋ ನಾನೇ ಆಗ್ತೀನಿ.
ಅದಕ್ಕೆ ಚಡ್ಡಿ ಬಾತ್ ಹೇಳು.
ಅಲ್ಲಿ ಲೈವ್ದಾಗ ಶೆಡ್ಡಿಗೆ ಬಾ ಅಂತದಕ್ಕ.
ಯಾರಿಗೆ?
ಏ ಅಲ್ಲೆಲ್ಲ ಬರಲ್ಲ,
ಓಹೋ ಅಕ್ಕ ಬಂದ್ರು ಅಕ್ಕ. ಹೇಳಿ ಜನರೇ ಹೇಳಿ.
ಲೈಫ್ ಅಂದ್ರೆ ಶೆಡ್ಡಿ
ನೋಡ್ರಿ ಇವ ನಮ್ ಡಿವೋರ್ಸ.
ಯಾಕೆ ಜನರೇ ಇಲ್ಲಿ ಬಾಕ್ಸ್ ಕಿತ್ತೆ ಕೊಂಟೆ ಬಿಡೋಣ ಜನರೇ, ಇಲ್ಲ ಜನರೇ, ಹಂಗೆ ಜನರೇ.
ಜನರೇ
ಸಾಕ್ ಬಿಡು, ಹೊಡ್ಸ್ಬೇಡ್ರಿ ರಂಡಿಕೆ, ಸಾಕ್ ಮಾಡು.
ಯಾಕೆ ಕೊಟ್ಟು ಅಜ್ಜಿ ಆಯ್ತು ಬ್ಲಾಗ?
ಲಾಗಲ್ಲ ನಿಮ್ದು ಲಾಗ.
ಇಲ್ಲ, ಒಂದ್ ಬ್ಲಾಗ್ ಪೂರಾ ಒಂದೇ ರೂಮ್ ಮುಗಿಸ್ತೇವೆ ನೋಡಿ. ಶಾಂತಿ ಅದೇ ಅದೇ 8 ಮಂದಿದಾಗೆ ಮುಗಿಸ್ತೀರ ಅಂತ ಅಂಜಿಕೊಂಡ ನನಗ.
ಒಬ್ಬರೇ ಆಗ್ಬಿಟ್ಟು
ಲೊಕೇಶನ್ ಚೇಂಜ್ ಆದ್ರೆ ಹೋಗ.
ಇಲ್ಲ ನಾವು ಒಂದೇ ಕಡೆ ಲೊಕೇಶನ್ ವಿಡಿಯೋ ಮಾಡ್ರ ನಾವು. ಇಲ್ಲ ಒಂದೇದಾಗೆ ನಾವು
ಸೌರವ್ ಜೋಶಿ ಮನೆಗೆ ತೆಗಿತಾನಂದ್ರೆ ಲೊಕೇಶನ್ ಮನೆ ತಳಗ ಮ್ಯಾಗ ಹೋಗ್ಬೇಕು.
ನೀ ಇಲ್ಲೇ ಹೋಗಿದಿ.
ಮತ್ತೆ ಬೈಗ ನಾ ಇಲ್ಲಿಂದ ಅಲ್ಲಿಗೆ ಹೋಗಿ ಬಂದಿಂದ ಹೇಳು ಹೇಳ್ರಿ.
ಸಾಕ್ ಮಾಡೋ ಅಣ್ಣ, ಸಾಕ್ ಮಾಡು, ಬೇಡ ಬೇಡ.
ಸಾಕು ಏಟೇಟ್ ಆಡತ್ತಿಲ್ಲ ಬಾಳ.
ಹಾ
ಇವ ನಮ್ ವಿಶಾಲ್ ಬೈಕ್ ನೋಡ್ರಿ, ಸಿಆರ್ ಆಗ್ಬೇಕಂತ ಬಾಳ ಟ್ರೈ ಮಾಡಿದ್ನು, ಅಂದ್ರ ಬಿ ಆಗ್ಲಿಲ್ಲ. ಮೊನ್ನೆ ಪರ್ಸಲಕ್ ಹೋಗ್ಸ ಗಾಡಿ ಮ್ಯಾಗ ಕುಡಕಸ ಬಿದ್ದನ, ಬಾಯ ಹಲ್ಲು ಮುರ್ಕೊಂಡ್ ಬಂದನ, ಕಾಲ್ ಮುರ್ಕೊಂಡ್ ಬಂದನ, ಕಾಲಾಗ್ನು ರಾಡ್ ಹಾಕ್ಯಾರ.
ಮತ್ತೆ ತೆಗ್ದು ಇಡಾಕ ನೋಡ್ ನಿಂಬಲ್ಲಿ.
ಇವ ಬೈ ಕಾಲ್ ಏನಾದ್ರು ಓಕೆ, ಕಾಲಿ ಕರಿ ಕಟ್.
ಸಂಗಾಟ ತಗೊಂಡು ಇವನಿಗೂ ಬಿದ್ದಾನ್ರಿ, ಸಂಗಾಟ ತಗೊಂಡು ಇವನಿಗೂ ಬಿದ್ದಾನ.
ಹಾ ಸಂಗಟ ಹೋಗಿ ಬಿದ್ದಾನ, ಹೋಗ್ಬೇಕು ಕುಡ್ದಾನ ಫುಲ್ ಫುಲ್ ಕುಡ್ದಾನ ಫುಲ್.
ನೀನ್ ಐಫೋನ್ ಅದನ್ನ ತೋರ್ಸ್ಬೇಕನ್ನೈತಿ ಏನ?
ಏ ನಾನು ಐಫೋನ್ ಅಂತ ತೋರ್ಸ್ಲತ್ತಿಲ್ಲ, ಸುಮ್ ವಿಡಿಯೋ ಮಾಡ್ಲತ್ತೀನಿ.
ಏ ಬ್ಲಾಗ್
ಆಯ್ತು ಬಂದ್ ಮಾಡ್ತೀನಿ ತಗೋ.
ಹಾ ಬಾ ಬಾ
ಬಂದ್ ಮಾಡ್ಲಿ ನಿಂಗ್ ಗನ್ ತೊಂಬರ್ಲ.
ಬಾ
ನಮ್ ವಿಶಾಲ ಬಂದ ತಕ್ಷಣ ಬ್ಲಾಕ್ ಮಾಡ್ಲತ್ತೀನ, ಈಗೆಲ್ಲ ಮಾಡ್ತಿಲ್ಲ. ವಿಶಾಲ್ ಬೈಗೆ ಜೈ.
ಏನತ್ತಲ್ಲ
ಖತಮ್, bye bye, tata, good bye.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.